ಪುರಿ ಜಗನ್ನಾಥ ರಥಯಾತ್ರೆಯಲ್ಲಿ ಕಾಲ್ತುಳಿತ, ಐದುನೂರಕ್ಕೂ ಹೆಚ್ಚು ಭಕ್ತಾದಿಗಳು ಗಾಯಗೊಂಡಿದ್ದಾರೆ. ಇದರಲ್ಲಿ ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇದರಲ್ಲಿ ಎರಡು ಜನ ಸಾವಿಗೆ ಈಡಾಗಿದ್ದಾರೆ. ಹಾಗಾದರೆ ಏನು ನಡೆಯಿತು ಪುರಿ ಜಗನ್ನಾಥ ರಥಯಾತ್ರೆಯಲ್ಲಿ? ಈ ವಿಡಿಯೋದಲ್ಲಿ ಈ ವರದಿಯನ್ನ ಸಂಪೂರ್ಣವಾಗಿ ನೋಡೋಣ. ಭಗವಾನ್ ಬಲಭದ್ರನ ತಾಳಧ್ವಜ ರಥವನ್ನ ಎಳೆಯಲು ಅಧಿಕ ಜನಸಮೂಹ ನೆರೆದಿದ್ದರಿಂದ ಈ ಘಟನೆ ನಡೆದಿದೆ ಎಂದು ವರದಿ ಮಾಡಲಾಗಿದೆ. ಈ ರಥ ಮೆರವಣಿಗೆಯನ್ನು ಪಹಂಡಿ ಆಚರಣೆ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಜನರು ಮುಂದಕ್ಕೆ ಒತ್ತಿದಾಗ ಉಸಿರುಗಟ್ಟುವಿಕೆ, ಬಳಲಿಕೆ ಮತ್ತು ಅಧಿಕ ಒತ್ತಡದಿಂದ ಜನರು ನೆಲಕ್ಕೆ ಬೀಳಲು ಪ್ರಾರಂಭಿಸಿದರು. ಇದರಿಂದ ಕಾಲ್ತುಳಿತ ಉಂಟಾಗಿದೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಹೋದ ವರ್ಷಕ್ಕಿಂತ ಈ ವರ್ಷದ ರಥಯಾತ್ರೆಯಲ್ಲಿ ಅತಿ ಹೆಚ್ಚಿನ ಭಕ್ತಾದಿಗಳು ಭಾಗವಹಿಸಿರುವುದು. ಇನ್ನ ಈ ವರ್ಷದ ರಥಯಾತ್ರೆಯನ್ನ ವಿಳಂಬ ಮಾಡಿರುವುದು, ಭಕ್ತರು ರಥಯಾತ್ರೆಯನ್ನ ಹತ್ತಿರದಿಂದ ನೋಡಬೇಕೆಂಬ ಬಯಕೆಯಿಂದ ಒತ್ತಡವನ್ನು ಉಂಟು ಮಾಡಿರುವುದು ಇದಕ್ಕೆ ಪ್ರಮುಖ ಕಾರಣ ಕೂಡ ಆಗಿದೆ. ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ಜನರ ಮನಸ್ಥಿತಿ ಹೆಂಗಿದೆಯಪ್ಪ ಅಂತಂದ್ರೆ, ನಾವು ದೇವರಿಗೆ ಸೇವೆಯನ್ನು ಸಲ್ಲಿಸಬೇಕು ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಇದೇ ರಥಯಾತ್ರೆಯಲ್ಲಿ ಆ ರಥದ ಹಗ್ಗವನ್ನು ಮುಟ್ಟಿ ಸೇವೆ ಸಲ್ಲಿಸಬೇಕೆಂಬ ಒಂದು ಮನಸ್ಥಿತಿ ಏನಿದೆಯಲ್ಲ, ಅದು ಕೂಡ ಇದಕ್ಕೆ ಒಂದು ಕಾರಣ ಆಗಿದೆ. ಸದ್ಯಕ್ಕೆ ಕೇವಲ ಎರಡು ಸಾವುಗಳು ಸಂಭವಿಸಿವೆ ಅಂತೇಳಿ ವರದಿ ಮಾಡಲಾಗಿದೆ. ಇನ್ನು ಉಳಿದಂತಹ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಕೊಡಲಾಗುತ್ತಿದೆ ಅಂತೇಳಿ ಅಲ್ಲಿನ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ.